ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಸೊ ಟಗರು ಮರಿ ಸಾಕಾಣಿಕೆ ಬಗ್ಗೆ ಹಂಗಿದೆ ಹಿಂಗಿದೆ ಅಂತ ಸೊ ಮಂದಿ ಹೇಳಿದ್ರೆ ನೀವು ಕೇಳೋಕೆ ಹೋಗ್ಬೇಡಿ, ಪ್ರಯತ್ನ ಮಾಡಿ. ಸೊ ನೀವಾಗೆ ಪರ್ಫೆಕ್ಟಾಗಿ ಮಾಡಿದಾಗ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಕೆಲವೊಬ್ಬರು 100 200 ಸಾಕಿರ್ತಾರೆ. ಈ ಉದ್ಯೋಗಸ್ಥರೇನಿದಾರಲ್ಲ ಈಗ ಯುವಕರು, ಸೊ ಎಜುಕೇಷನ್ ಮಾಡಿದಿರ್ಬೋದು, ಸೊ ಬಿಟ್ಟಿರ್ಬೋದು, ಕೂಲಿ ಕೆಲಸ ಮಾಡಿರ್ಬೋದು ಇರ್ಬೋದು. ಸೊ ನಿಮಗೆ ಒಳ್ಳೆ ಬಿಸ್ನೆಸ್ ಅಂತ ಬಂದಾಗ ನೀವು ಟಗರು ಸಾಕಾಣಿಕೆನ ಆಯ್ಕೆ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಇನ್ಕಮ್ ಅಂತೂ ಸಿಕ್ಕಾಪಟ್ಟೆ ಇದೆ. ಸೊ ನಿಮ್ಗೆ ಅನ್ಸ್ಬೋದು, ಸೊ ಇವಾಗ ಉದ್ಯೋಗ ಇಲ್ಲದೇ ನಿರುದ್ಯೋಗಗಳಾಗಿ ತಿರುಗಾಡೋರಿಗೆ ನಾನೊಂದು ಸೊಲ್ಯೂಷನ್ ಹೇಳ್ತೀನಿ. ಸೊ ಯಾವ ಉದ್ಯೋಗ ಮಾಡ್ಬೇಕಪ್ಪ ಅಂತಂದ್ರೆ ನೀವು ಟಗರು ಸಾಕಾಣಿಕೆನ ಮಾಡಿ, ಇಲ್ಲ ನೀವು ಕೋಳಿ ಸಾಕಾಣಿಕೆನ ಮಾಡಿ, ಸೊ ಇಲ್ಲ dairy farm ಅಂತ ಕೂಡ ನೀವು ಓಪನ್ ಆಗಿ ಮಾಡ್ಬೋದು. ಸೊ ಹೆಂಗೆ ಅಂತ ಅಂದರೆ, ಸೊ ಇದರಲ್ಲಿ ಇನ್ಕಮ್ ಇದೆ. ಸೊ ನಿಮ್ಗೆ ಯಾವ ಬಗ್ಗೆ ಡಿಸೈಡ್ ಮಾಡಿದಾಗ, ಸೊ ಅದರಲ್ಲಿ ಡಿಸ್ಕಸ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಸೊ ಇದರಲ್ಲಿ ಎಷ್ಟು ಲಾಭ ಇದೆ ಅಂತ. ಸೊ ಹಾಗಾಗಿ ನಿಮ್ಗೆ ಗೊತ್ತಾಗಿಲ್ಲ. ಸೊ ಇವತ್ತು ಮಾರ್ಕೆಟ್ ಫೀಲ್ಡಲ್ಲಿ ಹೇಳಿದ್ರು, ಸೊ ನೀವು ಇವತ್ತು ನೆಟ್ವರ್ಕ್ ಮಾರ್ಕೆಟಲ್ಲಿ ಇಳಿದ್ಬಿಟ್ಟು ಅಲ್ಲಿ ನೀವು ದುಡ್ಡು ಮಾಡ್ತೀನಿ ಅಂದರೆ ಭಾಳ ಕಾಂಪಿಟೇಟಿವ್ ಇದೆ. ಸೊ ಇದು ಕಾಂಪಿಟೇಟಿವ್ ಇಲ್ದಿರೋ ಉದ್ಯೋಗ ಅಂತಂದರೆ, ಕಾಂಪಿಟೇಟಿವ್ ಇಲ್ಲದ ಬಿಸ್ನೆಸ್ ಅಂದರೆ ಈ ಸಾಕಾಣಿಕೆ ಆಗಿರ್ಬೋದು ಮತ್ತು ಟಗರು ಸಾಕಾಣಿಕೆ ಆಗಿರ್ಬೋದು. ಸೊ ಇಲ್ಲಿ ನೀವೇ ರಾಜರು, ಇಲ್ಲಿ ಕಾಂಪಿಟೇಷನ್ ಅನ್ನೋದು ಒಂಚೂರು ಕೂಡ ಇರಲ್ಲ. ಇಲ್ಲಿ ಎಷ್ಟು ಮಾಡ್ಬೋದು ಅಂದರೆ ನೀವು ಎಷ್ಟು ಕಾಂಪಿಟೇಷನ್ ಕೊಡ್ಬೋದು ನೀವೇ ಕೊಡ್ಕೋಬೋದು ಹೊರತಾಗಿ ಇಲ್ಲಿ ನಿಮ್ಗೆ ಯಾರು ಕೂಡ ಅಡ್ಡ ಬರಲ್ಲ, ದಿಡ್ಡಿ ಬರಲ್ಲ. ಹಂಗಾಗಿ ಈ ಕಾಂಪಿಟೇಷನ್ ಮುಂದೆ ಯಾವ ಕಾಂಪಿಟೇಷನ್ ಇಲ್ಲ ಅಂತ ನಾನು ಯಾವ ಕಾಂಪಿಟೇಷನ್ ಕೂಡ ಇಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ. ಸೊ ನಿಮಗೆ ಹೆಚ್ಚಿನ ಮಾಹಿತಿಗೆ ನಾನು ಹೇಳ್ತಾ ಇದ್ದೇನೆ ಏನಪ್ಪ ಅಂತಂದ್ರೆ tagaru sakanike ಬಗ್ಗೆ. ಇವಾಗ ಏನು ಟಗರು ಏನು ಇಲ್ದಲ್ಲ, ಇವಾಗ ಇದ್ ಕಡೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಹಿಂಗಾಗಿ ನೀವು ಟಗರು ಸಾಕಾಣಿಕೆಯನ್ನು ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ಪರವಾಗಿಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ನೀವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಸುಮ್ಮನೆ ಒಂದು 5 10 ಸಾಕೊಳ್ಳಿ, ಅದಾದಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಮುಂದ್ಗಡೆ ಮೂವ್ ಆಗಿ ಮೂವ್ ಆಗಿ ಹೋಗಿ ಯಾರು ಕೂಡ ಸಡನ್ನಾಗಿ ಸ್ಟಾರ್ಟ್ ಆಗಿ ದೊಡ್ಡದಾಗಿ ಮಾಡಿ ದೊಡ್ಡ ಶ್ರೀಮಂತರ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಹಂತ ಹಂತವಾಗಿಯೇ ಹೋಗ್ಬೇಕಾಗತ್ತೆ. ಇವಾಗ ಇನ್ನು ಕೆಲವೊಂದಿಷ್ಟು ಮೈಂಡೆಡ್ ಪೀಪಲ್ಸ್ ಇರ್ತಾರೆ, ಅವ್ರು ಹೆಂಗಪ್ಪ ಅಂತಂದರೆ ಸಡನ್ನಾಗಿ 100 ಸಾಕಬೇಕು, ಸಡನ್ನಾಗಿ 2 ಲಕ್ಷ 20 ಲಕ್ಷ ಮಾಡಬೇಕು, ಆರಾಮಾಗಿ ಇದ್ಬಿಡ್ಬೇಕು ಅಂತ. ಆ ಮೈಂಡ್ ಸೆಟ್ ಇದ್ದರೆ ನೀವು ತಕ್ಕೊಂಬಿಡಿ, ಆ ಮೈಂಡ್ ಸೆಟ್ ಇದ್ರೂ ಕೂಡ ನೀವು ಬೆಳಕಿಗೆ ಬರೋಕ್ಕಾಗಲ್ಲ. ಸೊ ಇಲ್ಲಿ ಎಕ್ಸ್ಪೀರಿಯನ್ಸ್ ಬೇಕು, ಕ್ಲಾರಿಟಿ ಬೇಕು, ಡಿಸೀಸ್ ಬಗ್ಗೆ ನಾಲೆಜ್ ಬೇಕು. ಆಮೇಲೆ ಇಷ್ಟೇ ಮರಿ ತಂದರೆ ಹಿಂಗೆ ಸಾಕ್ಬೋದು, ಇಷ್ಟೇ ರೇಟಿಗೆ ತಂದರೆ ಈ ರೇಟಿಗೆ ಮರಿ ಸೇಲ್ ಮಾಡ್ಬೋದು ಅನ್ನೋ ಕಾನ್ಸೆಪ್ಟ್ ಇಲ್ಲಿ ಗೊತ್ತಾಗಬೇಕಂದ್ರೆ ಮಿನಿಮಮ್ ಇದರಲ್ಲಿ ಒಂದು ವರ್ಷನಾದರೂ ಎಕ್ಸ್ಪೀರಿಯನ್ಸ್ ನಿಮಗೆ ಬೇಕಾಗುತ್ತೆ. ಹಾಗಾಗಿ ನಾನು ಹೇಳ್ದೆ ಇಲ್ಲಿ ದಿಢೀರ್ನೆ ಶ್ರೀಮಂತರಾಗ್ತೀನಿ ಅನ್ನೋ ಕನಸನ್ನು ನೀವು ತೆಗೆದು ಬಿಡಿ ಅಂತ ಹೇಳ್ತೀನಿ. ಇಲ್ಲಿ ಅಂತಲ್ಲ, ನೀವು ಯಾವ ಕ್ಷೇತ್ರನಾರು ಆಯ್ಕೆ ಮಾಡ್ಕೊಳ್ಳಿ, ದಿಢೀರನ್ನ ಶ್ರೀಮಂತರಾಗೋ ಆ ಮೈಂಡೆಡ್ ಏನಿದೆಯಲ್ಲ ಅದನ್ನು ನೀವು ತೆಗಿಬೇಕಂತ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನೀವು ಏನಂದ್ರೆ ಮಿನಿಮಮ್ ಅಂದ್ರೆ ನಿಮಗೆ ಇದ್ರ ಬಗ್ಗೆ ಒಂದು ವರ್ಷ ಬೇಕು, ಅದಾದಮೇಲೆ ಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ, ಓಹೋ ಟಗರು ಸಾಕಾಣಿಕೆ ಇದು ಹಿಂಗಿದೆ ಅಂತ ನಿಮಗೆ ಆಲ್ಮೋಸ್ಟ್ ನಿಮಗೆ ಜ್ಞಾನ ಬಂದ್ಬಿಡುತ್ತೆ, ಅಲ್ಲೇ ರಿಕವರ್ ಆಗಿಬಿಡುತ್ತೆ, ನಿಮ್ಗೆ ಗೊತ್ತಾಗ್ಬಿಡುತ್ತೆ, ನಾವೇನು ಹೇಳೋದು ಬೇಕಾಗಿಲ್ಲ. ಸೊ ಏನಪ್ಪ ಅಂತಂದ್ರೆ ಇಲ್ಲಿ ಟಗರು ಸಾಕಾಣಿಕೆಯಲ್ಲಿ ಮೇನ್ ಆಗಿ ರೀಸನ್ ಆಗಿ ನಿಮಗೆ ಎರಡೇ ಎರಡು ಚಾಯ್ಸ್ ಇದೆ. ಸೊ ಎರಡೇ ಎರಡು ಸಮಸ್ಯೆ ಇದೆ, ಒಂದು ಚಾಯ್ಸಿಂಗ್ ಮರನ್ನ ಕೊಂಡ್ಕೊಳ್ಳೋದು, ಇನ್ನೂ ಒಂದು ಡಿಸೀಸ್ ಬರುತ್ತೆ ನೋಡ್ಕೊಳ್ಳೋದು. ಇವೆರಡು ನೀವು ಮೇಂಟೈನ್ ಮಾಡಿದ್ರೆ ನೀವು ಸಕ್ಸಸ್ ಆದಂಗೆ, ಇಲ್ಲಿ ಎರಡು ಮಾತೇ ಇಲ್ಲ. ಸೊ ಇವಾಗ ಏನಪ್ಪ ಅಂತಂದರೆ ಆಲ್ಮೋಸ್ಟ್ ಎಲ್ಲರೂ tagaru sakanike ಮಾಡೋರು ಬಂದು ಯೂಟ್ಯೂಬಲ್ಲಿ ನೋಡ್ತಾರೆ, ಯೂಟ್ಯೂಬಲ್ಲಿ ಹೆಂಗಿದೆ ಏನಿದೆ ಅಂತ. ಆಲ್ಮೋಸ್ಟ್ ಇದನ್ನು ಯೂಟ್ಯೂಬಲ್ಲಿ ಬಂದು ನೋಡೋದನ್ನು ಬಿಡಿ, ನೀವು ಪರ್ಫೆಕ್ಟಾಗಿ ಲಾಜಿಕಾಗಿ ಮಾಡೋದನ್ನು ಕಲೀರಿ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಯಾಕಂತ ಕೇಳಿದ್ರೆ ನೋಡಿದ್ದು ಮರ್ತೋಗುತ್ತೆ, ಮಾಡಿದ್ದು ಸಾಯೋವರೆಗೂ ನೆನಪಿರುತ್ತೆ. ಹೀಗಾಗಿ ಎಕ್ಸ್ಪೀರಿಯನ್ಸ್ ಮೂಲಕ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ಹಿಂದೆ ಈಗಿನ ಜನ್ರೇಷನ್ ಪೀಪಲ್ಸ್ ಹೆಂಗಿದ್ದಾರೆ ಅಂದರೆ, ಸೊ ಬಂದು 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 ಟೈಮ್ ವೇಸ್ಟ್ ಮಾಡೋದಕ್ಕೋಸ್ಕರ ಯೂಟ್ಯೂಬೆಲ್ಲ ಸರ್ಚ್ ಮಾಡ್ತಾರೆ. ಸೊ ಏನು ಬಿಸ್ನೆಸ್ ಮಾಡೋಣ, ಏನು ಬಿಸ್ನೆಸ್ ಮಾಡೋಣ, ಏನು ಬಿಸ್ನೆಸ್ ಮಾಡೋಣ ಅಂತ ಅನ್ಕೊಂಡೆಲ್ಲ ಸರ್ಚ್ ಮಾಡ್ತಾರೆ, ಸರ್ಚ್ ಮಾಡ್ತಾರೆ. ಸೊ ಟಗರು ನನ್ಗೆ ಏನು ಅನಿಸ್ತಂದರೆ, ಸೊ ನಾನು ಮಿಡ್ಲಲ್ಲಿ ಒಂದು ಟೈಮಲ್ಲಿ ಏನು ಮಾಡಿದೆ, ಮನೆ ಕುಂತು ಕುಂತು ಟಗರು ಸಾಕಾಣಿಕೆ ಬಗ್ಗೆ ನೋಡ್ತಾ ಹೋದೆ, ನೋಡ್ತಾ ಇರೋ ಜ್ಞಾನನೂ ಕೂಡ ಕಳ್ಕೊಂಡು ಹೊಂಟೆ ನಾನು. ಇರೋ ಜ್ಞಾನ ಕೂಡ ಇರಲಿಲ್ಲ ನನಗೆ ಆ ಟೈಮಲ್ಲಿ. ಅಂದರೆ ಯೂಟ್ಯೂಬಲ್ಲಿ ಯಾರು ಒಂದೊಂದು ಕಂಟೆಂಟ್ ಹೇಳಿರ್ತಾರೆ, ಅವರು ಇದನ್ನು ಇವರು ಇದನ್ನು ಏನೇನೋ ಹೇಳಿರ್ತಾರೆ. ಸೊ ನಾವು ಮೈಂಡ್ ಸೆಟ್ ಸರಿಯಾಗಲ್ಲ. ಸೊ ಅನುಭವದ ಮುಖಾಂತರ, ಎಕ್ಸ್ಪೀರಿಯನ್ಸ್ ಮುಖಾಂತರ ನಾವಾಗೆ ನಾವು ಸಾಕಿದಾಗ ಕರೆಕ್ಟಾಗಿ ಕನ್ಫರ್ಮ್ ಆಗಿ ಇದಕ್ಕೆ ಇದು ಟ್ರೀಟ್ಮೆಂಟು, ಇದು ಹಿಂಗಾಗುತ್ತೆ, ಇದು ಹಿಂಗಾಗಲ್ಲ, ಸೊ ಇಷ್ಟು ಲಾಭ ಇದೆ, ಲಾಸ್ ಆಗುತ್ತೆ ಅನ್ನೋದನ್ನು ನಾವು ಕ್ಲಾರಿಟಿಗೆ ಎಕ್ಸಾಕ್ಟ್ ಮಾಡ್ಬೋದು ಅಂತಲೇ ನಾನು ಹೇಳ್ತಾ ಇದ್ದೀನಿ. ಸೊ ಇವಾಗ ನಾನು ಸ್ಪೀಚ್ ಮಾಡ್ತಾ ಇರೋದಾಗಿರಲಿ, ಯೂಟ್ಯೂಬ್ ಮಾಡ್ತಾ ಇರೋದಾಗಿರಲಿ, ಸೊ ನಾನು ನಿರುದ್ಯೋಗಿಗಳಿಗೆ ಮಾತ್ರ ಮಾಡ್ತಿದ್ದೀನಿ. ಸೊ ನೀವು ಇಲ್ಲ ಅಂತಂದರೆ ಸುಮ್ಮನೆ ಸುಮ್ಮನೆ ಫಾರ್ಮ್ ಬಗ್ಗೆ ನೋಡೋಕೆ ಹೋಗ್ಬೇಡಿ. ಯಾಕಂದರೆ ಯಾರಿಗೂ ಕೂಡ ಟೈಮ್ ಅನ್ನೋದು ಭಾಳ ಶಾರ್ಟೇಜ್ ಇದೆ, ಆರಾಮಾಗಿ ಮೂವ್ ಮಾಡಿ. ಒಂದೇನಪ್ಪ ಅಂತಂದರೆ ನಿಮಗೆ ಫಾರ್ಮಿಂಗ್ ಮಾಡೋ ಆಸಕ್ತಿ ಇರೋರು ಏನಾದಾರಲ್ಲ ಅವ್ರಿಗೆ ನಾನು ಕಿವಿ ಮಾತು ಹೇಳೋದೇನಪ್ಪ ಅಂತಂದರೆ ನಿಮಗೆ ಕೆಳಗಡೆ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ. ಸೊ ಎಕ್ಸ್ಪೀರಿಯನ್ಸ್ ಸರ್ ನೀವು ಬೇಕಿದ್ರೆ ನೀವು ಇನ್ಫಾರ್ಮೇಷನ್ ತೊಗೊಳ್ಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಯೂಟ್ಯೂಬಲ್ಲೂ ಕೂಡ ಸಿಕ್ಕಾಪಟ್ಟೆ ವೀಡಿಯೋಗಳಿದೆ, ಅಲ್ಲೂ ಕೂಡ ನೋಡಿ ನಿಮಗೆ ಯಾವ ಫಾರ್ಮಿಂಗ್ ಬೇಕು ಆ ಫಾರ್ಮಿಂಗ್ ಬಗ್ಗೆ ನಾನು ನಾಲೆಜನ್ನು ಕೊಡ್ತೀನಿ. ಸೊ ಟ್ರೈನಿಂಗ್ ಪರ್ಪಸು ಕೂಡ ಇದೆ. ಸೊ ನಿಮಗೆ ಇಲ್ಲ ಸರ್ ಆಮೇಲೆ ಟ್ರೈನಿಂಗ್ ಬೇಕು ನಮಗೆ ಒಂದು 5-6 ತಿಂಗಳು ಅಂದರೆ ಅಲ್ಲಿ ಕೂಡ ಟ್ರೈನಿಂಗ್ ಕೂಡ ಸೆಂಟರ್ ಕೂಡ ಇದೆ. ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿನ ಹೇಳ್ತೇನೆ. ಇಲ್ಲಾಂದ್ರೆ ಡೈರೆಕ್ಟಾಗಿ ಮಾಡ್ತೀನಿ ಅನ್ನೋದ್ರೆ ನಾನು ಎಕ್ಸ್ಪೀರಿಯನ್ಸ್ ಕೂಡ ಹೇಳ್ತೀನಿ. ಹಿಂಗಾಗಿ ಸಾಕಬೇಕು. ಆಮೇಲೆ ಈ ಸಾಕಾಣಿಕೆ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇದರಲ್ಲಿ ಲಾಭ ಇದೆ. ಲಾಭ ಇಲ್ಲದೆ ಯಾವ ಬಿಸ್ನೆಸ್ಸು ಕೂಡ ಇರಲ್ಲ, ಯಾರು ಮಾಡೋಕ್ಕೂ ಹೋಗಲ್ಲ, ಅದ್ರ ಬಗ್ಗೆ ಯಾರು ಕೂಡ ಹೇಳೋಕ್ಕೂ ಹೋಗಲ್ಲ ಅಂತಲೇ ಹೇಳ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ ಇವಾಗ ಈಗಿನ ಜನ್ರೇಷನಲ್ಲಿ ಯಥೇಚ್ಛವಾಗಿ ಎಜುಕೇಟೆಡ್ ಪೀಪಲ್ಸ್ನೇ ಈ ಫಾರ್ಮಿಂಗನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಸೊ ಅವಾಗೆಲ್ಲ ಒಂದು ಕಾಲ ಇತ್ತು, ಅನ್ಎಜುಕೇಟೆಡ್ ಪೀಪಲ್ಸ್ ಎಲ್ಲ ಇದನ್ನು ಸ್ಟಡಿ ಮಾಡಿ ಮಾಡಬೇಕು, ಇದನ್ನು ಮಾಡಬೇಕು, ಎಜುಕೇಟೆಡ್ ಪೀಪಲ್ಸ್ ಎಲ್ಲ ಬೇರೆ ಬಿಸ್ನೆಸ್ ಮಾಡಬೇಕು ಅಂತ. ಇವಾಗ ಅನ್ಎಜುಕೇಟೆಡ್ ಪೀಪಲ್ಸ್ ಅಂತಲ್ಲ, ಎಜುಕೇಟೆಡ್ ಪೀಪಲ್ಸ್ ಇದನ್ನು ದೊಡ್ಡ ಬಿಸ್ನೆಸ್ ಆಗಿ ಮಾಡ್ಕೊಂಡಿದ್ದಾರೆ. ಮೊನ್ನೆ ಹೋಗಿದ್ದೆ ಸರ್ ನಾನು ಒಂದು ಬೇರೆ ಕಡೆ, 100 ದಿನ ಸಾಕಿದ್ರು. ಸೊ ಕೇಳೋದಕ್ಕೆ ಚೀಪ್ ಅನ್ಸುತ್ತೆ ಮೋಸ್ಟ್ಲಿ. ಅವರು ವರ್ಷಕ್ಕೆ 10 ಲಕ್ಷ ಸಾಕಾಣಿಕೆ ಮಾಡಿ ದುಡ್ಡು ಸಂಪಾದನೆ ಮಾಡ್ತಾರಂತೆ. ಬಿಸ್ನೆಸ್ ಏನಾದರೂ ಕೂಡ ದುಡ್ಡು ಅಂತ ಬಂದೇ ಬರುತ್ತಲ್ಲ, ಅದು ಅವ್ರ ಗ್ರೇಟ್ ಅಚೀವ್ಮೆಂಟ್, ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಸೊ ಹೆಚ್ಚಿಗೆ ನಾನು ಹೇಳೋಕೆ ಇಷ್ಟಪಡೋದಿಲ್ಲ, ಯಾಕಂತಂದರೆ ಟೈಮ್ ಕೂಡ ಶಾರ್ಟೇಜ್ ಇದೆ. ಹಿಂಗಾಗಿ ಈ ಟಗರು ಸಾಕಾಣಿಕೆ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಬೇಕಾಗಿದ್ದರೆ ಪರ್ಸನಲ್ ಆಗಿ ನನಗೆ ಫೋನ್ ಮಾಡಿ, ನನಗೆ ನಿಮಗೆ ಎಲ್ಲ ಡೀಟೇಲ್ ಆಗಿ ಹೇಳ್ತೇನೆ. ಸೊ ಏನಪ್ಪ ಅಂತಂದರೆ ಇವಾಗ ಬಕ್ರಿ ಟೈಮ್ ಇದೆ, ಈಗಂತೂ ಸಿಕ್ಕಾಪಟ್ಟೆ ರೇಟ್ ಡಿಮಾಂಡ್ ಇದೆ. ಈ ಮಾರ್ಕೆಟಲ್ಲಿ ಹೋಗಿ ಈಗ ಟಗರು ಮರಿ ರೇಟ್ ಅಂತ ಬಂಗಾರ ರೇಟ್ ಆದಂಗೆ ಆಗ್ಬಿಟ್ಟೈತೆ, ಅದ್ರ ಬಗ್ಗೆ ನಾನು ಮಾತಿಲ್ಲ. ಸೊ ಎಲ್ಲರಿಗೂ ನಾನು ಹೇಳೋದೊಂದೇ, ಟಗರು ಸಾಕಾಣಿಕೆ ಅಂತಲ್ಲ, ನೀವು ಯಾವುದೇ ಫಾರ್ಮಿಂಗ್ ಆದರೂ ಕೂಡ ಮಾಡಿ, ಚೆನ್ನಾಗಿ ಮಾಡಿ, ಒಳ್ಳೆ ಇನ್ಕಮ್ ಬರುತ್ತೆ. ಸೊ ಇದರಲ್ಲಿ ಇನ್ಕಮ್ ಅನ್ನಂಗೆ ಇನ್ಕಮ್ ಇಲ್ಲ ಅಂತ ಅನ್ನೋಂಗೆ ಹಾಗೆ ಇಲ್ಲ. ಸೊ ಕೃಷಿಯಲ್ಲಿ ಇನ್ಕಮ್ ಇಲ್ಲ. ಸೊ ಈ ಕೃಷಿ ಚಟುವಟಿಕೆ ಇದೆಲ್ಲ, ಇದು ಸಿಕ್ಕಾಪಟ್ಟೆ ಇನ್ಕಮ್ ಇದೆ. ಹೀಗಾಗಿ ಆಸಕ್ತಿ ಇದ್ದವರು ಸೊ ನೀವು ನೋಡಿ, ಸೊ ಮಾಡಿ, ಆಮೇಲೆ ಗೊತ್ತಿಲ್ಲದಿದ್ರೆ ಕೇಳಿ. Thank you for watching.